ಅದ್ದೂರಿಯಾಗಿ ನಡೆದ ಐತಿಹಾಸಿಕ ಮಾಗೋಡು ಶ್ರೀ ಕಂಪದ ರಂಗನಾಥ ಸ್ವಾಮಿ ಹೂವಿನ ರಥೋತ್ಸವ ಪ್ರತಿ ವರ್ಷವೂ ಫೆಬ್ರವರಿ ಎಂಟರಿಂದ ಹದಿನೈದರವರೆಗೆ ನಡೆಯುವ ಈ ಜಾತ್ರಾ ಮಹೋತ್ಸವ ಶಿರಾ ತಾಲೂಕಿನ ಇತಿಹಾಸ ಪ್ರಸಿದ್ಧ ಮಾಗೋಡು ಗೊಲ್ಲನಹಟ್ಟಿಯ ಶ್ರೀ ಕಂಪದ ರಂಗನಾಥ ಸ್ವಾಮಿಯ ಹೂವಿನ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು ಫೆಬ್ರವರಿ ಎಂಟರಿಂದ ನಡೆಯುವ ಈ ಜಾತ್ರೆಯ ವಿಶೇಷವೂ ಗಂಗಾಸ್ಥಾನ ನೂರೊಂದೆಡೆ ಪೂಜೆ ಹೊರಡುವ ಮಹೋತ್ಸವ ಹೂವಿನ ರಥೋತ್ಸವ ಆಂಜನೇಯ ಮಹೋತ್ಸವ ತಲೆಮಂಡೆ ಅನ್ನಸಂತರ್ಪಣೆ ಮತ್ತೊಂದು ದಿನವೂ ಒಂದೊಂದು ವಿಶೇಷ ಪೂಜೆ ನಡೆಯುವುದು ಈ ಜಾತ್ರೆಯ ವಿಶೇಷವಾಗಿದೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತಾದಿಗಳು ಹೂವಿನ ರಥೋತ್ಸವಕ್ಕೆ ಆಗಮಿಸಿ ಶ್ರೀ ಮಾಗೋಡು ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ बंद